ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿ ಇನ್ಮೇಲಿಂದ ಜೂನ್ 16ರಿಂದ ಅರ್ಧ ಗಂಟೆ ಪ್ರಸಾರವಾಗಲಿದೆ. ಜನಪ್ರಿಯ ಧಾರಾವಾಹಿ ಜೂನ್ 16ರಿಂದ ರಾತ್ರಿ 8:30ಕ್ಕೆ ಜೀ ಕನ್ನಡದಲ್ಲಿ ಪ್ರಸಾರವಾಗಲಿದೆ ಅಂತಲೇ ಹೇಳ್ಬೋದು. ಹಾಗೆ ಕರ್ಣ ಧಾರಾವಾಹಿ ಪ್ರಸಾರವಾಗುವುದು ಕನ್ಫರ್ಮ್ ಆಗಿದೆ. ಇಲ್ಲಿವರೆಗೂ ಧಾರಾವಾಹಿ ಪ್ರೋಮೋಗಳು ಮಾತ್ರ ಬಿಡುಗಡೆ ಆಗಿದ್ದು, ಇಂದೀಗ ಯಾವಾಗ ಪ್ರಸಾರ ಕಾಣುತ್ತೆ ಅನ್ನೋದು ಕನ್ಫರ್ಮ್ ಆಗಿದೆ ಅಂತಲೇ ಹೇಳ್ಬೋದು. ಕನ್ನಡತಿ ಧಾರಾವಾಹಿ ನಾಯಕ ಕಿರಣ್ ರಾಜ್ ಮತ್ತೆ ಕಿರುತೆರೆಗೆ ಮರಳಿದ್ದಾರೆ. ಹಾಗೆ ಬಿಗ್ ಬಾಸ್ ಖ್ಯಾತಿಯ bhavyagowda ಕೂಡ ಈ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸಲಿದ್ದಾರೆ. ಹಾಗೆ ಇದುವರೆಗೂ ಕಿರಣ್ ರಾಜ್ ಮತ್ತೆ bhavyagowda ಅವರ ಪ್ರೋಮೋ ಬಿಟ್ಟು ಬೇರೆ ಯಾವುದೇ ಪ್ರೋಮೋ ಬಿಡುಗಡೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಈ ಧಾರಾವಾಹಿ ನಾಯಕ ಜೋಡಿಯಾಗಿ ಇಬ್ರು ನಟಿ ಮಣಿಯರಿದ್ದಾರೆ ಅಂತಾನೆ ಹೇಳ್ಬೋದು. ಒಬ್ರು bhavyagowda, ಇನ್ನೊಬ್ರು namratagowda. ಆದ್ರೆ ಕೆಲವೊಬ್ರು bhavyagowda ಕಿರಣ್ ರಾಜ್ ಅವರ ಜೋಡಿ ಆಗ್ತಾರೆ ಅಂತ ಹೇಳಿದ್ರೆ, ಇನ್ನು ಕೆಲವರು namratagowda ಕಿರಣ್ ರಾಜ್ ಅವರ ಜೋಡಿ ಆಗ್ತಾರೆ ಅಂತ ಹೇಳ್ತಿದ್ರು. ಆದ್ರೆ ಇವಾಗ ಕಿರಣ್ ರಾಜ್ ಹಾಗೆ bhavyagowda ಅವರ ಪ್ರೋಮೋ ಬಿಟ್ಟು ಬೇರೆ ಯಾವುದೇ ಪ್ರೋಮೋ ಬಿಟ್ಟಿಲ್ಲ. ಅದರಿಂದ ಕೆಲವೊಬ್ರು ಹೇಳ್ತಾ ಇದ್ದಾರೆ ಕಿರಣ್ ರಾಜ್ ಅವರ ಜೋಡಿ ಭವ್ಯ ಗೌಡನೇ ಕನ್ಫರ್ಮ್. ಹಾಗೆ ಇನ್ಮೇಲಿಂದ ನಿಮ್ಮನ್ನೆಲ್ಲ ರಂಜಿಸೋಕೆ ಜೂನ್ 16ರಿಂದ ರಾತ್ರಿ 8 ಗಂಟೆಗೆ ಪ್ರಸಾರವಾಗಲಿದೆ ಕರ್ಣ ಧಾರಾವಾಹಿ ಅಂತಾನೆ ಹೇಳ್ಬೋದು. ಹಾಗೆ ಯಾರೆಲ್ಲ ಕರ್ಣ ಧಾರಾವಾಹಿಗೆ ವೇಟ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ.